ಕಥೆಯು ಕೇವಲ ಶಿವ ಎಂಬ ಹುಡುಗನ ವೈಯಕ್ತಿಕ ಯಶಸ್ಸಿನ ಕಥೆಯಲ್ಲ, ಬದಲಿಗೆ ಛಲ, ಶ್ರದ್ಧೆ ಮತ್ತು ಅಚಲ ನಂಬಿಕೆಗಳ ಸಾರ್ವತ್ರಿಕ ಸಂದೇಶವನ್ನು ಸಾರುತ್ತದೆ. ಮಲೆನಾಡಿನ ಸೂರ್ಯಗಿರಿ ಎಂಬ ಊರಿನಲ್ಲಿ ವಿದ್ಯೆಯ ಕೊರತೆ ಇತ್ತು. ಆದರೆ ಆ ಕೊರತೆಯ ನಡುವೆಯೂ ಶಿವನ ಕನಸು ಅವನನ್ನು ನಿದ್ದೆಗೆಡಿಸಿತ್ತು. ಹದಿನಾಲ್ಕು ವರ್ಷದ ಶಿವ ಹೊಲದಲ್ಲಿ ದುಡಿಯುವ ಬದಲು ವೈದ್ಯನಾಗುವ ಕನಸು ಕಂಡಿದ್ದ. ಈ ಕನಸೇ ಅವನ ದಾರಿದೀಪವಾಯಿತು. ತಂದೆಯ ಮಾತಿನಿಂದ ಪ್ರೇರಿತನಾದ ಶಿವ ಪ್ರತಿದಿನ ನಾಲ್ಕು ಕಿಲೋಮೀಟರ್ ನಡೆದು ಶಾಲೆಗೆ ಹೋಗುವ ಸವಾಲನ್ನು ಸ್ವೀಕರಿಸಿದ. ಮಳೆ, ಚಳಿ, ಬಿಸಿಲು ಯಾವುದೂ ಅವನನ್ನು ತಡೆಯಲಿಲ್ಲ. ಗೆಳೆಯರ ಹಾಸ್ಯ, ಜನರ ಟೀಕೆಗಳು ಅವನ ದೃಢತೆಯನ್ನು ಕುಗ್ಗಿಸಲಿಲ್ಲ. ಇದು ಕೇವಲ ದೈಹಿಕ ಶ್ರಮವಾಗಿರಲಿಲ್ಲ. ಇದು ತನ್ನ ಗುರಿಯ ಕಡೆಗೆ ಇರುವ ಅಚಲ ಮಾನಸಿಕ ಶಕ್ತಿಯ ಪ್ರತೀಕವಾಗಿತ್ತು. ವಿದ್ಯುತ್ ಇಲ್ಲದ ರಾತ್ರಿಗಳಲ್ಲಿ ತಾಯಿಯ ಮಡಿಕೆಯ ಬೆಳಕಿನಲ್ಲಿ ಓದಿದ್ದು, ಅವಕಾಶಗಳು ಹೊರಗಿನಿಂದ ಬರುವುದಿಲ್ಲ, ಅವುಗಳನ್ನು ಸೃಷ್ಟಿಸಬೇಕು ಎಂಬ ಜೀವಂತ ಪಾಠವನ್ನು ಅವನಿಗೆ ಕಲಿಸಿತು. ಇದು ಕೇವಲ ಓದುವುದಕ್ಕೆ ಸೀಮಿತವಾಗಿರದೆ, ಜೀವನದಲ್ಲಿ ಎದುರಾಗುವ ಯಾವುದೇ ಅಡ್ಡಿಗಳನ್ನು ಮೀರಿ ನಿಲ್ಲುವ ಸಾಮರ್ಥ್ಯದ ದ್ಯೋತಕವಾಗಿತ್ತು. ಶಿವನ ಈ ಶ್ರಮ, ಶಿಕ್ಷಕರ ಪ್ರೋತ್ಸಾಹ ಮತ್ತು ಕುಟುಂಬದ ಬೆಂಬಲ ಹತ್ತನೇ ತರಗತಿಯಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಲು ಕಾರಣವಾಯಿತು. ಇದು ಅವನೊಬ್ಬನ ಯಶಸ್ಸು ಮಾತ್ರವಾಗಿರಲಿಲ್ಲ, ಇಡೀ ಸೂರ್ಯಗಿರಿ ಊರಿಗೆ ಶ್ರಮದಿಂದ ಏನು ಬೇಕಾದರೂ ಸಾಧಿಸಬಹುದು ಎಂಬುದನ್ನು ತೋರಿಸಿದ ಸ್ಪಷ್ಟ ಉದಾಹರಣೆಯಾಗಿತ್ತು. ನಂತರ ಎನ್ಜಿಒದ ನೆರವಿನಿಂದ ಅವನು ವೈದ್ಯನಾದದ್ದು ಕೇವಲ ಒಬ್ಬ ವೈದ್ಯನಾಗುವುದರ ಕಥೆಯಲ್ಲ. ಬದಲಾಗಿ ತನ್ನ ಬೇರುಗಳನ್ನು ಮರೆಯದೆ ತಾನು ಬೆಳೆದ ಊರಿಗೆ ಮರಳಿ ಸೇವೆ ಸಲ್ಲಿಸುವ ಮಹೋನ್ನತ ಗುಣವನ್ನು ಇದು ಎತ್ತಿ ತೋರಿಸುತ್ತದೆ. ನಗರದಲ್ಲಿ ಉಳಿಯುವ ಅವಕಾಶವಿದ್ದರೂ ಶಿವ ತನ್ನ ಊರಿನ ಜನರ ಆರೋಗ್ಯ ಸೇವೆಯನ್ನು ತನ್ನ ಆದ್ಯತೆಯನ್ನಾಗಿ ಮಾಡಿಕೊಂಡದ್ದು ಕೃತಜ್ಞತೆ ಮತ್ತು ಬದ್ಧತೆಯ ಸಂಕೇತ. ಕಥೆಯ ಕೊನೆಯಲ್ಲಿ ಶಿವನು ಮಕ್ಕಳಿಗೆ ಹೇಳುವ ಮಾತು ಈ ಕಥೆಯ ತಿರುಳು. ನಾನು ಕೂಡ ನಿಮ್ಮಂತೆಯೇ ಹಳ್ಳಿಯ ಹುಡುಗ. ಆದರೆ ನನ್ನ ಕನಸು ದೊಡ್ಡದಿತ್ತು. ನಾನು ನಂಬಿದ್ದೆ, ಬೆಳಕು ದೂರ ಇದ್ದರೂ ನಾವು ನಡೆಯುತ್ತಾ ಹೋದರೆ ಅದು ನಮ್ಮವಲ್ಲಾಗುತ್ತದೆ. ಈ ಮಾತು ಯಾವುದೇ ಅಡೆತಡೆಗಳು ಎದುರಾದರೂ ನಮ್ಮೊಳಗಿನ ಶ್ರದ್ಧೆ ಮತ್ತು ಪ್ರಯತ್ನದಿಂದ ನಾವು ನಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಬಹುದು ಎಂಬುದನ್ನು ದೃಢವಾಗಿ ಸಾರುತ್ತದೆ. ಶಿಕ್ಷಣ, ಕನಸು, ಶ್ರಮ ಈ ಮೂರು ತ್ರಿವೇಣಿ ಸಂಗಮದಂತೆ ಯಶಸ್ಸಿನ ಹಾದಿಯನ್ನು ರೂಪಿಸುತ್ತವೆ. ಕತ್ತಲೆ ಸವಾಲುಗಳನ್ನು ಪ್ರತಿನಿಧಿಸಿದರೆ ಬೆಳಕು ಯಶಸ್ಸು ಮತ್ತು ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಕಥೆಯು ಹೇಳುವುದು, ಪ್ರಯತ್ನವಿದ್ದರೆ ಕತ್ತಲೆಯನ್ನು ದಾಟಿ ಬೆಳಕನ್ನು ತಲುಪಲು ಸಾಧ್ಯ. ಈ ಕಥೆಯು ಸಾಧ್ಯತೆಯ ದಾರಿ ಎಲ್ಲರಿಗೂ ಇದೆ, ಆದರೆ ಅದನ್ನು ತಲುಪಲು ಬೇಕಾದ ಶ್ರಮ ಮತ್ತು ಧೈರ್ಯ ನಮ್ಮೊಳಗೆ ಬೆಳೆದಿರಬೇಕು ಎಂಬುದನ್ನು ಬಲವಾಗಿ ಪ್ರತಿಧ್ವನಿಸುತ್ತದೆ.